ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜೆ.ಎಸ್. ನ್ಯಾಮಗೌಡರ್. ನಾನು ಹುಮನಾಬಾದಿನ DYSP ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ತಮಗೆಲ್ಲರಿಗೂ ಸಹಿತ ದಿನಾಂಕ 25, 26, 27ನೇ ತಾರೀಕಿಗೆ ನಡೆಯುವ ಶ್ರೀ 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 ವೀರಭದ್ರೇಶ್ವರ ಜಾತ್ರೆಯ ಹಬ್ಬದ ನಿಮಿತ್ತ ತಮಗೆಲ್ಲರಿಗೂ ಸಹಿತ ಹೃತ್ಪೂರ್ವಕವಾದಂಥ ಶುಭಾಶಯಗಳನ್ನು ಹಾಗೂ ತಮಗೆಲ್ಲರಿಗೂ ಸಹಿತ ಈ ಜಾತ್ರೆಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ತಮಗೆಲ್ಲರಿಗೂ ನಾನು ಪೊಲೀಸ್ ಇಲಾಖೆ ವತಿಯಿಂದ ಬರಮಾಡ್ಕೊಳ್ತೇನೆ. ಅದರ ಜೊತೆಗೆ ಪೊಲೀಸ್ ಇಲಾಖೆ ವತಿಯಿಂದ ನಾವು ಈ ಜಾತ್ರೆಯ ಉಸ್ತುವಾರಿಯನ್ನು ಹಾಗೂ ಬಂದೋಬಸ್ತನ್ನು ಅತಿ ಸುಸಜ್ಜಿತವಾಗಿ ಶಾಂತ ರೀತಿಯಿಂದ ನಡೆದುಕೊಂಡು ಹೋಗಲು ಎಲ್ಲ ಕ್ರಮಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಅದರಲ್ಲಿ ಎಲ್ಲ ನಮ್ಮ ಪೊಲೀಸ್ ಸಿಬ್ಬಂದಿ, ಒಬ್ಬ DSP, 4 CPI, 60 ಜನ PSI, ASI ಹಾಗೂ ಸುಮಾರು 1000 ಜನ ಪೊಲೀಸರಿದ್ದಾರೆ. 2 KSRP ಇದೆ, 4 DR vehicle ಇದೆ, ಮತ್ತು ಡ್ರೋನ್ಗಳನ್ನು ಸಹಿತ ತಂದಿದ್ದೇವೆ. ಅದರ ಜೊತೆಗೆ ನಾವು CCTV ಎಲ್ಲ ಕಡೆಯೂ ಸಹಿತ ಏನು Humnabad ತುಂಬ ಎಲ್ಲ ಕಡೆಯೂ ಸಹಿತ CCTVಗಳನ್ನು ಹಾಕ್ಕೊಂಡು ನಾವು ಕಣ್ಗಾವಲುಗಳನ್ನು ಮಾಡ್ತಾ ಇದ್ದೇವೆ. ಎಲ್ಲ ಜನರಿಗೆ ಒಂದು ರಿಕ್ವೆಸ್ಟ್ ಏನು ಅಂತಂದರೆ, ದಿನಾಂಕ 25, 26, 27ನೇ ತಾರೀಕಿಗೆ ನಗರದಲ್ಲಿ ಸುಮಾರು 2 ಲಕ್ಷ ಜನ ಬರ್ತಾ ಇರೋದ್ರಿಂದ ಜನದಟ್ಟಣೆ ಭಾಳ ಆಗುತ್ತೆ. ಅದಕ್ಕಾಗಿ ನಾವು ಸಂಚಾರ ಸುವ್ಯವಸ್ಥೆ ಸಲುವಾಗಿ ಹುಮನಾಬಾದ್ನಲ್ಲಿ ಬರುವಂಥ ಎಲ್ಲ ವಾಹನಗಳಿಗೆ ನಿರ್ಬಂಧಿಸಲಾಗಿದೆ. ಎಲ್ಲ ಕಡೆಯೂ ಸಹಿತ ಬ್ಯಾರಿಕೇಡ್ ಹಾಕಿದ್ದೇವೆ. ಆದ್ದರಿಂದ ಜನ ಯಾರ್ಯಾರು ಬರ್ತಾರೆ, ಭಕ್ತರು ಬರೋರಿಗೆ ಬೀದರ್ ಸೈಡಿಂದ ಬರೋರು IB cross ಹತ್ತಿರ ಅಲ್ಲಿ ವೆಹಿಕಲ್ ಪಾರ್ಕಿಂಗ್ ಮಾಡಲಾಗಿದೆ, ಅಲ್ಲಿ ತಮ್ಮ ವಾಹನಗಳನ್ನು ಬಿಟ್ಟು ಅಲ್ಲಿಂದ ಬರಬೇಕು. ಅದೇ ರೀತಿ ಯಾರ್ಯಾರು ಹೈದರಾಬಾದ್ ಕಡೆಯಿಂದ ಬರ್ತೀರಾ ಅವರಿಗೆ ರಾಮಣ್ಣ ರಾಜ್ ಹತ್ತಿರ ಮಾಡಿದೆ, ರಾಮಣ್ಣ ರಾಜ್ ಸ್ಕೂಲ್ ಹತ್ತಿರ, ಮತ್ತು ಕಲ್ಲೂರು ಸೈಡಿಂದ ಬರಬೇಕಾಗಿತ್ತು ಅಂತಂದರೆ ವಡ್ಡರ ಓಣಿಯಲ್ಲಿ ಮಾಡಿದೆ. ಮತ್ತು ನಾ ಇನ್ನೊಂದು ಇಲ್ಲೇ ನಮ್ಮ APMC ಅಂದ್ರೆ ದುಮ್ಮನ್ಸೂರ್ ಹತ್ರ ಬರೋರಿಗೆ ದುಮ್ಮನ್ಸೂರಿಂದ ವೀರಭದ್ರೇಶ್ವರ ಗುಡಿ ಹತ್ರ ಬರಬೇಕಾಗಿದ್ದರೆ ಅಲ್ಲಿ ಸಹಿತ ಪಾರ್ಕಿಂಗ್ ಮಾಡಲಾಗಿದೆ. ಈ 4 ಪಾರ್ಕಿಂಗ್ ವ್ಯವಸ್ಥೆಗಳನ್ನು ತಾವು ಉಪಯೋಗಿಸಬೇಕು ಅಂತ ಈ ಮೂಲಕ ಕೋರಿಕೊಳ್ಳುತ್ತೇನೆ. ಮತ್ತು ಹುಮನಾಬಾದ್ನಲ್ಲಿರುವಂಥ ನಗರದ ಜನರಿಗೆ ನಾನು ವಿನಂತಿಪೂರ್ವಕವಾಗಿ ಕೇಳ್ಕೊತೇನೆ, ಇದು ನಮ್ಮೆಲ್ಲರ ಹಬ್ಬ, ನಮ್ಮೆಲ್ಲರ ಜಾತ್ರೆ. ಬಂದಂಥ ಜನರಿಗೆ ತಾವೆಲ್ಲರೂ ಅನ್ನ ದಾಸೋಹಿಗಳಾಗಿರ್ತೀರಿ, ಎಲ್ಲರೂ ಎಲ್ಲ ರೀತಿಯ ಸೇವೆಗಳನ್ನು ತಾವು ಮಾಡ್ತೀರಿ. 2 ದಿವಸ ತಮಗೆ ಸ್ವಲ್ಪ ತೊಂದರೆ ಆಗ್ಬೋದು, ಇದನ್ನು ತೊಂದರೆ ಅಂತ ತಿಳ್ಕೊಬೇಡ್ರಿ. ದೇವರಿಗೆ ಅರ್ಪಿಸುವ ಒಂದು ತಮ್ಮ ಶ್ರದ್ಧೆ ಅಂತ ತಿಳ್ಕೊಂಡು ತಾವು ಸಹಿತ ಇದರಲ್ಲಿ ಭಾಗಿಯಾಗಿ ಯಾವುದೇ ವಾಹನಗಳನ್ನು ಆ 2 ದಿವಸ ಮಾತ್ರ ಸಂಚರಿಸದಂತೆ ನೋಡಿಕೊಳ್ಳಲು ಈ ಮೂಲಕ ಕೋರಿಕೊಳ್ತೇನೆ. ಅದರ ಜೊತೆಗೆ ಹಬ್ಬ ಎಲ್ಲಿರುತ್ತೆ, ಕಳ್ಳರಿಗೆ ಇದು ಅವರಿಗೆ ಚಕ್ಕಂದ, ಅವರು ಇದರ ದುರುಪಯೋಗ ತೆಗೆದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ದಯವಿಟ್ಟು ನಾನು ಹೆಣ್ಮಕ್ಳಿಗೆ, ತಾಯಂದಿರಿಗೆ ಕೇಳೋದೇನು ಅಂತಂದರೆ, ಹೆಚ್ಚಿನ ಬಂಗಾರದ ಸಾಮಾನುಗಳನ್ನು ತಾವು ಹಾಕಿಕೊಂಡು ಬರಬೇಡ್ರಿ. ಎಲ್ಲೇ ಸಾಮಾನುಗಳನ್ನು ಹಾಕ್ಕೊಂಡು ಬಂದಿದ್ದರೂ ಸಹಿತ ತಾವು ದಯವಿಟ್ಟು ಅವುಗಳನ್ನು ತಾವು ಹಾಕಿಕೊಂಡ ಬಟ್ಟೆಯಲ್ಲಿ ಮುಚ್ಚಿಕೊಂಡು ಮತ್ತು ಅದರ ಬಗ್ಗೆ ಹೆಚ್ಚಿನ ಜಾಗ್ರತೆಯನ್ನು ತಾವು ವಹಿಸ್ಕೋಬೇಕು. ಮತ್ತು ಏನಾದರೂ ಯಾರಾದರೂ ನಿಮಗೆ ಹಿಂದೆ ಹಿಂದೆ ಎಲ್ಲಾದರೂ ಮುಟ್ತಾ ಇದ್ರು ಅಂತಂದರೆ ಸಡನ್ನಾಗಿ ಅದನ್ನು ತ್ವರಿತವಾಗಿ ತಿಳಿದುಕೊಂಡು ಅವ್ನು ಯಾವ ಇರ್ತಾನೆ ಅವನ ಬಗ್ಗೆ ಕೂಡಲೇ ಪೊಲೀಸರಿಗೆ 112ಗಾದ್ರು ಫೋನ್ ಕಾಲ್ ಮಾಡಿ, 100ಗಾದರೂ ಕಾಲ್ ಮಾಡಿ, ನಾವು ಇಮಿಡಿಯೇಟಾಗಿ ಬಂದ್ಕೊಂಡು ಅವನ ಬಗ್ಗೆ ಸೂಕ್ತವಾದಂಥ ಕ್ರಮ ತೆಗೆದುಕೊಳ್ತೇವೆ. ತಾಯಂದಿರಿಗೆ ನಾನು ಇನ್ನೊಂದ್ಸಲ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನು ಅಂತಂದರೆ, ದಯವಿಟ್ಟು ಎಷ್ಟಾಗತ್ತೆ ಸಾಧ್ಯವಾದಷ್ಟು ಬಂಗಾರದ ಸಾಮಾನುಗಳನ್ನು ತಾವು ಹಾಕ್ಕೊಂಡು ಬರಬೇಡ್ರಿ. ಅಷ್ಟು ಮೇಲಾಗಡೆ ಹಾಕ್ಕೊಂಡು ಬರ್ತಿತ್ತು ಅಂತಂದರೆ ಕಳ್ಳನಿಗೆ ನೀವೇ ಮೋಸ ಮಾಡೋಕೆ ನಿಮ್ಮ ಹತ್ರ ರೋಲ್ಡ್ ಗೋಲ್ಡು ಅಂಥವು ಯಾವ ಇತ್ತಂದ್ರೆ ಅವ್ನು ಹಾಕ್ಕೊಂಡು ಬನ್ನಿರಿ ಹೊರತು ಒಳ್ಳೆಯ ನೈಜ ಸ್ಥಿತಿಯಲ್ಲಿರುವಂಥ ಒಳ್ಳೆಯ ಬಂಗಾರ ಸಾಮಾನುಗಳನ್ನು ತಾವ್ಯಾರು ತೆಗೆದುಕೊಂಡು ಬರಬೇಡ್ರಿ ಅಂತ ಕೇಳ್ತಾ, ಅದರ ಜೊತೆಗೆ ಹಣವನ್ನು ಸಹಿತ ನೀವು ಸಾಕಷ್ಟು ಕೆಲವರು ತೊಗೊಂಡು ಬರ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ. ಹಣದ ಬಗ್ಗೆ ಜೋಪಾನ ಏನು ಮಾಡ್ತಾರೆ ಅಂತಂದರೆ, ಎಸ್ಪೆಷಲಿ ಅಗ್ಗಿ ನಡಿಬೇಕಾಗಿತ್ತಂದರೆ, ತೇರು ನಡಿಬೇಕಾಗಿತ್ತಂದರೆ ದೇವಸ್ಥಾನದಲ್ಲಿ ತಾವು ಸಾಲು ಸಾಲಾಗಿ ನಿಂತ್ಕೊಂಡಾಗೆ ಬೇಗ ಬೇಗತ್ಲೆ ನಿಮ್ಮ ಹತ್ರ 3-4 ಜನ ಬಂದು ರಶ್ ಮಾಡಿದಂಗೆ ಮಾಡಿ ನಿಮ್ಮ ಕಿಸೆಯಲ್ಲಿರುವಂಥ ದುಡ್ಡನ್ನು ಹೊಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದಕ್ಕಾಗಿ ಎಲ್ಲ ರಶ್ ಆಗ್ತಿತ್ತು ಅಂತಂದರೆ ತಾವು ಭಾಳ ಶ್ರಮ ವಹಿಸಿ ನೋಡಬೇಕು, ವಿಚಾರ ಮಾಡಬೇಕು, ಯಾಕೆ ಹಿಂಗೆ ರಶ್ ಆಗ್ತಾ ಇದೆ ಅಂತಕೊಂಡೇಳಿ ನಿಮ್ಮ ಪಾಕೆಟ್ ಬಗ್ಗೆ ನೀವು ಹೆಚ್ಚಿನ ಗಮನ ವಹಿಸಬೇಕು. ಹಾಗೇನಾದರೂ ಇತ್ತು ಅಂತಂದರೆ ಅವ್ನು ಅಲ್ಲೇ ಪಟ್ನ ಹಿಡ್ಕೋಬೇಕು. ಯಾಕಂದರೆ ಕಳ್ಳರ ಹತ್ತಿರ ಒಂದು ಕೈಯಲ್ಲಿ ಬ್ಲೇಡ್ ಇಟ್ಕೊಂಡಿರ್ತಾರೆ, ಆ ಬ್ಲೇಡಿಂದ ನಿಮ್ಮ ಪಾಕೆಟನ್ನು ಕಟ್ ಮಾಡ್ತಾರೆ. ಪಾಕೆಟ್ ಕಟ್ ಮಾಡಿ ಇಮಿಡಿಯೇಟಾಗಿ ಅಲ್ಲಿ ದುಡ್ಡು ತೊಗೊಂಡು ಹೋಗ್ತಾರೆ. ಅದಕ್ಕೆ ಅದ್ರ ಬಗ್ಗೆ ಹೆಚ್ಚಿನ ಮುತುವರ್ಜಿ ವಹಿಸಬೇಕು. ಎಲ್ಲೇ ರಶ್ ಆಕಿತ್ತು ಅಂದರೆ ಪಟ್ನ ಹಿಂದೆ ಸರ್ಕೊಂಡ್ಬಿಡಿ. ಸರ್ಕೊಂಡ್ಬಿಟ್ರೆ ಅಂತಂದರೆ ಅಲ್ಲಿ ಯಾವುದೇ ನಿಮ್ಮ ರೀತಿಯ ಕಳ್ತನ ಆಗೋದಿಲ್ಲ. ಯಾಕಂದರೆ ಎಸ್ಪೆಷಲಿ ಅಗ್ಗಿಗೆ ಅದು ನಿಮ್ಗೆ ಜಲ್ದಿ ಹೋಗ್ಬೇಕು ತಿಳ್ಕೊಂಡು ಹೇಳಿ ಅಗ್ಗಿಯಲ್ಲಿ ಅದು ನಿಮ್ಗೆ ವಿಚಾರ ಇರಂಗಿಲ್ಲ, ಪಟ ಪಟ ನಿಂತ್ಕೊಂಡಿರ್ತೀರಿ, ಹಿಂದೆ ಪಿಕ್ ಪಾಕೆಟಿಂಗ್ ಮಾಡ್ತಾರೆ. ಅದ್ರ ಬಗ್ಗೆ ಹೆಚ್ಚಿನ ಜಾಗರಣೆ ತಮ್ಮ ಹತ್ರ ಇರಲಿ, ನಜರ್ ಇರಲಿ. ಅದರ ಜೊತೆಗೆ ತಾವು ಮಕ್ಕಳನ್ನು ಕರ್ಕೊಂಡು ಬಂದಿರ್ತೀರಿ. ಮಕ್ಕಳನ್ನು ಕರ್ಕೊಂಡು ಬಂದಾಗ ಮಕ್ಕಳನ್ನು ಜಾತ್ರೆ ಗದ್ದಲದಲ್ಲಿ ಎಲ್ಲೋ ಬಿಟ್ಟು ಹೋಗ್ಬಿಡ್ತೀರಿ. ಅದಕ್ಕಾಗಿ ಮಕ್ಕಳ ಬಗ್ಗೆನೂ ಸಹಿತ ನೀವು ಹಿಡ್ಕೊಂಡು ಸರಿಯಾಗಿ ಕರ್ಕೊಂಡು ಹೋಗಬೇಕು. ಅದಾಗಿಯೂ ಕೂಡ ಏನಾದರೂ ಆಗಿತ್ತು ಅಂತಂದರೆ ತಾವು ಆತಂಕಕ್ಕೆ ಒಳಪಡೋದೇನು ಅವಶ್ಯಕತೆ ಇಲ್ಲ. ನಮ್ಮ ಪೊಲೀಸ್ ಠಾಣೆ ಮತ್ತು ಅಗ್ಗಿ ಹತ್ತಿರ ಒಂದು OP ಇರುತ್ತೆ, ದೇವಸ್ಥಾನದಲ್ಲಿ ಒಂದು OP ಇರುತ್ತೆ, ವೀರಭದ್ರೇಶ್ ಇದು ಬಸವೇಶ್ವರ ಚೌಕ್ ಹತ್ತಿರ ಒಂದು ನಮ್ಮದು OP ಇರುತ್ತೆ. ಅಲ್ಲಿ ಹೋಗಿ ನೀವು ಹೇಳಿದ್ರಂತಂದರೆ ಎಲ್ಲ ಪೂರ್ತಿ ಮೈಕ್ ಸಿಸ್ಟಮ್ ಇದೆ. ನಾವು ಆ ಮಗುವನ್ನು ಅಲ್ಲಿ ಕರ್ಕೊಂಬಂದು ಕುಂದ್ರಿಸ್ತೇವೆ. ತಾವು ಅಲ್ಲಿ ಬಂದು ಕಾಯ್ಕೋತ ಕುಂತ್ರೆ ನಾವು ನಿಮ್ಮ ಮಗು ಅಥವಾ ಯಾರೇ ಕಳ್ಕೊಂಡ್ರು ಸಹಿತ ತಮಗೆ ಒಪ್ಪಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ. ದಯವಿಟ್ಟು ನಮ್ಮ ಪೊಲೀಸ್ ಅನ್ನ ಉಪಯೋಗಗಳನ್ನು ತಾವು ಸದುಪಯೋಗಗಳನ್ನ ತಾವು ತಗೋಬೇಕು ಅಂತಕೊಂಡು ಕೇಳ್ತಾ, ಒಟ್ಟಾಗಿ ಜಾತ್ರೆಯು ಅತಿ ಸುಸೂತ್ರದಿಂದ ವಿಜೃಂಭಣೆಯಿಂದ ಆಗಬೇಕು. ತಮಗೆಲ್ಲರಿಗೂ ಆ ವೀರಭದ್ರೇಶ್ವರ ಅದ್ರೇಶ್ವರ ಒಳ್ಳೆಯ ಆಶೀರ್ವಾದ, ಆರೋಗ್ಯ, ಆಯುಷ್ಯ ಕೊಡಲಿ ಅಂತ ಭಾವಿಸ್ತಾ, ಜಾತ್ರೆ ಸುಖಕರವಾಗಲಿ, ಶಾಂತ ರೀತಿಯಿಂದ ಆಗಲಿ ಹಾಗೂ ಯಾವುದೇ ಕಾನೂನು ಬಾಹಿರ ಚಟುವಟಿಕೆ ಆಗದ ರೀತಿಯಲ್ಲಿ ತಾವೆಲ್ಲರೂ ಕ್ರಮ ವಹಿಸ್ಕೋಬೇಕು ಅಂತಕೊಂಡು ಹೇಳಿ ಈ ಮೂಲಕ ನಾನು Humnabad DYSP ಆಗಿ ತಮ್ಮ ಹತ್ರ ಕೋರ್ಕೊಳ್ತೇನೆ. ಧನ್ಯವಾದಗಳು.